ನಮಸ್ಕಾರ, BM ಟಿವಿಗೆ ಸ್ವಾಗತ. ನಾನು ಭಾಸ್ಕರ್ ಎಂ.
ನಿಮ್ಮೆಲ್ಲರಿಗೂ ದಸರಾ ಶುಭಾಶಯಗಳನ್ನು ಹೇಳುವುದರ ಜೊತೆಗೆ ಇವತ್ತು ಮುಖ್ಯವಾಗಿ ನಾನು ಈ ಪತ್ರಿಕಾಗೋಷ್ಠಿಯನ್ನು ಕರೆಸಿದ ಉದ್ದೇಶ ಇಷ್ಟೇ. ಈ ರಾಜ್ಯದಲ್ಲಿ ಹಿಂದೆಂದೂ ನಾವು ಕಾಣದಂಥ ಒಂದು ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಇಡೀ ಜಿಲ್ಲೆ ತುಂಬ ಸಾಕಷ್ಟು ಮಳೆ ಆಗ್ಯದ. ಎಲ್ಲ ರೈತರು ಒದ್ದಾಡ್ತಾ ಇದ್ದಾರೆ. ನಮ್ಮ ಬೆಳೆಗಳು ಹಾಳಾಗ್ಯಾವ್ರಿ, ನಮಗೆ ಅದ್ರದ್ದು ಏನಾದರೂ ನಮಗೊಂದಿಷ್ಟು ಸಹಾಯ ಮಾಡಿಸ್ರಿ, ನಮಗೆ ನಾವು ರೋಡಿಗೆ ಇಳಿದಿದ್ದೆವು, ನಮಗೆ ಈ ಬೆಳೆ ಇಲ್ಲ ಅಂತಂದ್ರೆ ನಮಗೆ ಉಳಕ್ಕೆ ಸಹಿತ ಗತಿ ಇಲ್ಲ ಅಂತಕ್ಕಂಥ ಖೇದವನ್ನು ರೈತರು ಭಾಳ ಮನನೊಂದು ನಮ್ಮ ಮುಂದೆ ತಮ್ಮ ಅಳಲನ್ನು ತೋರ್ಕೋತಾ ಇದ್ದಾರೆ. ಆದರೆ ಇವತ್ತು ಮಳೆ ಬಂದು ಎಷ್ಟು ಹೊಳೆಗಳು ತುಂಬಿ ಹರಿತಾ ಇದ್ದಾವೆ, ಹಳ್ಳಗಳು ತುಂಬಿ ಹರಿತಾ ಇದ್ದಾವೆ. ಎಷ್ಟೋ ಜನ ಅಲ್ಲಿ ಆ ಮಗ್ಗಲಿದ್ದಿರ್ತಕ್ಕಂಥ ಜನ ನಿರಾಶ್ರಿತರಾಗ್ಯಾರ. ಅವ್ರ ಮನೆಗಳಿನಾಗೂ ಕೂಡ ನೀರು ಹೊಕ್ಕಾದ. ಅವ್ರು ಏನು ಮಾಡ್ಬೇಕು? ಯಾರೂ ಕೇಳೋರು ದಿಕ್ಕಿಲ್ರಿ. ಆ MLAರೇ ಹೋಗಿ ಕೇಳಬೇಕಂತಂದ್ರೆ ಅವು ಗಾಡಿ ಖರ್ಚಿಗೆ ರೊಕ್ಕ ಇಲ್ಲ, ಅವಕ್ಕೆ ಪೆಟ್ರೋಲಿಗೆ ರೊಕ್ಕ ಇಲ್ಲ. ಆ ಪರಿಸ್ಥಿತಿ ನಿರ್ಮಾಣ ಆಗ್ಯದ. ಆಮೇಲೆ ನೋಡ್ರಿ, ನಾವು ಯಾವಾಗಾರೆ KDP meeting ಕರೀತಾರೇನೋ ಈ ಸರ್ಕಾರದಾಗ ಅಂಥೇಳಿ ನಾನು ಇದು ಏನದು ಏನೋ ಕಾಯ್ಕೋತ ಕೂತಿರ್ತದಲ್ಲ, ಬೆಕ್ಕ ಇಲ್ಲಿ ಕಾಯ್ಕೋತ ಕೂತಂಗೆ ಯಾವಾಗ ಕರೀತಾರಪ್ಪ, ನಮ್ಮ ಜನರದು ಅಳಲು ಯಾವಾಗ ತೋಡ್ಕೊಳ್ಳೋ ಇವ್ರ ಮುಂದೆ ಅಂಥೇಳಿ ನಾವು ಮನಸ್ಸಿನಾಗ ಇಟ್ಕೊಂಡು ಕೊಟ್ರು ಇವತ್ತಿಗೂ ಕೂಡ ಒಬ್ಬ ಮಂತ್ರಿನೂ ಇಡೀ ರಾಜ್ಯದಾಗೂ ಕೂಡ ಅಷ್ಟೇ, ನಮ್ಮ ಜಿಲ್ಲೆನಾಗ ಒಬ್ಬ ಮಂತ್ರಿಗಳು ಯಾರೂ ಬಂದು ಈ KDP meeting ಮಾಡಿಲ್ಲ. ನಮ್ದಳು ಏನದಪ್ಪ ಜನರ ಬಗ್ಗೆ ಹೇಳಬೇಕಂದ್ರೆ ಕೇಳೋಕ್ಕೂ ಅವರು ಕೂಡ ತಯಾರಿಲ್ಲ. ಇದು ಹಿಂಗಾದ್ರೆ ಹೆಂಗ್ರಿ? ಇವರು ಆ್ಯಕ್ಚುಲಿ ಸಮೀಕ್ಷೆ ಮಾಡಬೇಕಿತ್ತು, ಜಾತಿ ಸಮೀಕ್ಷೆ ಅಲ್ಲ, ಸಮೀಕ್ಷೆ ಮಾಡಬೇಕಾದದ್ದು ಇದು. ಎಷ್ಟು ರೈತರಿಗೆ ತೊಂದರೆ ಆಗ್ಯದ, ಎಷ್ಟು ಬೆಳೆ ಹಾನಿ ಆಗ್ಯದ, ಎಷ್ಟು ನಾವೇನು ಮಾಡಬೇಕು, ಎಷ್ಟು ನೀರು ಹರಿದು ಹೋಗ್ಯಾವ, ಆ ಜನರಿಗೆ ಏನು ಮಾಡಬೇಕು ಅನ್ನೋ ಸಮೀಕ್ಷೆ ಮಾಡೋದು ಬಿಟ್ಟು ಉಪದ್ಯಾಪಿತನ ಮಾಡಿ ಈ ಜಾತಿ ಏನು ಸರ್ವೆ ಮಾಡ್ಲಕ್ಕೆ ಹೊಂಟಾರ. ಇದರಿಂದ ಜನ ನಗಪಾಟ ಮಾಡ್ಲಕತ್ತಾರ ರಾಜ್ಯದಾಗ. ಏನ್ರಿ ಇವೆಲ್ಲ ಮಾಡ್ಲಕ್ಕೆ ಆಗ್ಲಾರ್ದಕ್ಕೆ ಸಿದ್ದರಾಮಣ್ಣವರು ಈ ಜಾತಿ ಸರ್ವೆ ಮಾಡ್ಲಕತ್ಯಾರ ಅಂತಕ್ಕಂಥದ್ದು ನಗಪಾಟಿಗೆ ಒಳಗಾಗ್ಯಾರ. ಏನಪ್ಪ ಅಂದ್ರೆ ಇದು ಮರಿಲಿ ಜನ ಈ ಕಡೆ ನೋಡ್ಕೋತ ಕುಂದಿರ್ಲಿ ಅಂತ ಹೇಳಿ ಅದೇ ರೀತಿ ಚಂದ ಮಾಡ್ಯಾರ. ಸಮಾಜಗಳ ಒಡೆದು ಒಡೆದು ಅವಕ್ಕವಕ್ಕೆ ಜಗಳ, ಪ್ರತಿಯೊಂದು ಸಮಾಜದಲ್ಲಿ ಜಗಳ ಹಚ್ತಕ್ಕಂಥ ಕೆಲಸವನ್ನು ಈಗ ಸಿದ್ದರಾಮಣ್ಣವ್ರು ಮಾಡ್ಯಾರ. ಇದು ಅತ್ಯಂತ ಹೇಯ ಕೆಲಸ ಅಂಥೇಳಿ ನಾನು ಹೇಳಲಿಕ್ಕೆ ಬಯಸ್ತೀನಿ. ಯಾಕಂದರೆ ಜನರು ಇಷ್ಟೊಂದು, ರೈತರು ಜನ ಇಷ್ಟೊಂದು ತಾಪತ್ರೆಯಲ್ಲಿದ್ದರೂ ಕೂಡ ಯಾವುದೂ ಲೆಕ್ಕಕ್ಕಿಲ್ಲ. ಇವು ನೋಡ್ರಿ, ಅಲ್ಲಿ ನಿನ್ನೆ ಬೆಂಗಳೂರಾಗ ರೋಡ್ ಕೆಟ್ಟವತ್ತಂದ್ರೆ ಯಾರು ಇರೋರು ಹೋಗ್ರಿ, ಇರ್ರಿಸ್ಪಾನ್ಸಿಬಲ್ ಜವಾಬ್ದಾರಿ ಆನ್ಸರ್ಗಳನ್ನು ಕೊಡ್ತಾರೆ. ಮುಖ್ಯಮಂತ್ರಿಗಳು ಅಷ್ಟೇ, ಡೆಪ್ಯೂಟಿ ಮುಖ್ಯಮಂತ್ರಿಗಳು ಅಷ್ಟೇ. ಹೋಗೋರು ಹೋಲಿ ಇರೋರು ಇರ್ರಿ ಅಂತಂದ್ರೆ ಏನು ರೀ ಗತಿ? ದಿನ ಒಂದೊಂದು ಬದಲ. ಇವತ್ತು ಮುಂಜಾನೆ ಒಂದು ಸ್ಟೇಟ್ಮೆಂಟ್ ಮಾಡಿರ್ತಾರೆ, ಸಂಜೆ ಕಡೆ ಒಂದು ಮಾಡಿರ್ತಾರೆ. ಬಹಳ ಬೇಜವಾಬ್ದಾರಿಯಿಂದ ವರ್ತನೆಯನ್ನು ಮಾಡ್ತಾ ಇದ್ದಾರೆ ಅಂತಕ್ಕಂಥ ಮಾತನ್ನು ಹೇಳಿ ಒಟ್ಟಾರೆ ಕೊನೆಯದಾಗಿ ನಾ ಇಷ್ಟೇ ಹೇಳಲಿಕ್ಕೆ ಬಯಸ್ತೇನೆ, ಸಿದ್ದರಾಮಣ್ಣನ ಸರ್ಕಾರ MPA ಸರ್ಕಾರ ಆಗ್ಯದ. ಈಗ ನಾವು ಬ್ಯಾಂಕ್ನಾಗ ಸಾಲ ಕೊಡ್ರಪ್ಪ ಅಂತ ಕೇಳಕ್ಕೆ ಹೋದ ಕೂಡಲೇ, ನೀವು MPA ಅಕೌಂಟ್ನಾಗ ಸೇರಿರಿ, ನಿಮ್ಗೆ ಸಾಲ ಕೊಡೋದಾತಾರಲ್ಲ, ಹಂಗೆ ಕರ್ನಾಟಕ ರಾಜ್ಯವೂ ಕೂಡ MPA ಆಗ್ಯದ ಅಂತ, MPA ಆಗ್ಯದ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಯಾಕಂತಂದರೆ ಯಾವ ಜನರಿಗೂ ಕೂಡ ಒಂದು ರೂಪಾಯಿದು ಸಹಾಯ ಇಲ್ಲ, ಯಾವ ಜನರಿಗೂ ಅನುಕೂಲ ಮಾಡಿಕೊಡ್ತಕ್ಕಂಥ ಹವ್ಯಾಸ ಇಲ್ಲ. ಈ ಇಷ್ಟೆಲ್ಲ ತೊಂದರೆ ಆಗ್ಯದಪ್ಪ, ನಾವು ಹೇಳ್ಬೇಕಂತಂದ್ರೆ KDP meeting ಇಲ್ಲ. ನಾವು ಎಲ್ಲಿ ಹೇಳೋದ್ರಿ? ಹೇಳ್ರಿ, ದಯವಿಟ್ಟು ಹೇಳ್ರಿ ನೀವೇ. ನಾವು ಎಲ್ಲಿ ಹೇಳಬೇಕು? ಹೇಳಬೇಕು ಸರ್ಕಾರಕ್ಕೆ ಹೇಳಬೇಕಿಲ್ಲ. ಸರ್ಕಾರ ಇದನ್ನು ನಾವು ಹೇಳಕ್ಕೆ ಹೋದ್ರೆ ನೋಡಿರಿ ಜಿಗಜಿಣಗಿ ಹೆಂಗೆ ಸ್ಟೇಟ್ಮೆಂಟ್ ಕೊಡ್ತಾನ ಅಂಥೇಳಿ ಹೇಳ್ತಾರೆ. ಆದ್ರೆ ನಮ್ಮ ಏನು ಹೇಳಬೇಕು ಜನರದ್ದು? ಹಿಂಗೆ ಆಗ್ಯದಪ್ಪ ನಮ್ಮ ಜಿಲ್ಲೆನಾಗ, ನನ್ನ ಕ್ಷೇತ್ರದ ಪರಿಸ್ಥಿತಿ ನಮ್ಗೆ ಹೇಳಕ್ಕೆ ಜಾಗ ಎಲ್ಲಿ ಅದ ಹೇಳ್ರಿ ನೋಡೋಣ. ಅದಕ್ಕಾಗಿ ತುಂಬ ನನಗಂತೂ ಭಾಳ ನೋವಾಗ್ಯದ, ನನ್ನ ಸಲುವಾಗಲ್ಲ, ನಮ್ಮ ಜನರ ಸಲುವಾಗಿ, ರೈತರ ಸಲುವಾಗಿ. ಎಷ್ಟು ರೀ ನಾವು ಹಳ್ಳಿ ಹಳ್ಳಿ ಅಡ್ಡಾಡ್ಕೊತ ಹೋದಾಗ ಎಲ್ಲನೂ ಒಣಗಿ ಹೋಗ್ಯಾವ, ನೀರು ನಿಂತು ನಿಂತು ನಿಂತು. ತೊಗರಿ ಬಂಗಾರ ಅಂತ ನೋಡಿರಿ, ಕಬ್ಬು ಒಂದು ಬಿಟ್ರೆ ಇಡೀ ಜಿಲ್ಲೆಯಲ್ಲಿ ಯಾವ ಬೆಳೆನೂ ಕೂಡ ಸುದ್ದಿಲ್ಲ. ಕಬ್ಬು ಒಂದೇ ಬಿಟ್ರೆ ತೊಗರಿ ಅದನ್ನು ಹಾಳಾಗಿ ಹೊಂಟದ, ಎಲ್ಲ ಹಳದಿ ಹಾಲಾಕತ್ತದ ನೀರು ಹತ್ತಿ. ಆಮೇಲೆ ಮೆಕ್ಕೆಜೋಳ ಹಾಕ್ಯಾವ ಪಾಪ, ಮೆಕ್ಕೆಜೋಳ ಆ ನೀರು ಹೆಚ್ಚಾಗಿ ಅದನ್ನು ಕೊಳತು ತೆಳಗೆ ಬೀಳಕತ್ತದ. ಆಮೇಲೆ ಉಳ್ಳಾಗಡ್ಡಿ ಸತ್ಯಾನಾಶ ಆಗಿ ಹೋಯ್ತು, ಶೇಂಗಾ ಹೋಯ್ತು, ಹತ್ತಿ ಹೋಯ್ತು. ಏನು ಉಳ್ದದ ಹೇಳ್ರಿ ನೋಡೋಣ. ಎಷ್ಟು ಕಬ್ಬು ಎಷ್ಟು ಬೆಳಿತಾರೆ, ಎಲ್ಲನೂ ಕಬ್ಬೇ ಬೆಳಿತಾರೆ ಎಲ್ಲ ಜಮೀನಾಗ. ಇವತ್ತು ನೋಡ್ರಿ, ಲಕ್ಷಾವಧಿ ರೈತರು ಲಕ್ಷಾವಧಿ ಎಕರೆ ಜಮೀನು ಪೂರಾ ನೀರಾಗ ಸಂಪೂರ್ಣ ನಮ್ಮ ಜಿಲ್ಲೆನಲ್ಲಿ ಹಾಳಾಗಿ ಹೋಗ್ಯದ. ಇದು ಬಹಳ ಅತ್ಯಂತ ಈ ಖಂಡನೀಯ ಮಾತ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ನಾನು ಹೇಳಿ, ಅದನ್ನು ಯಾವ ರೀತಿ ತಾವು ಚಿತ್ರಿಸ್ತೀರಿ ನೀವು ಚಿತ್ರಿಸಿ ನಮ್ಮ ಸ್ನೇಹಿತರು. ಇನ್ನು ಎರಡನೇ ವಿಷಯ ಏನಪ್ಪ ಅಂತಂದ್ರೆ, ಇದು ನಮ್ಮ ವೈದ್ಯಕೀಯ ಶಾಲೆ, ಹೌದಲ್ರಿ? ವೈದ್ಯಕೀಯ ಶಾಲೆ ಕಾಲೇಜ್.
ವೈದ್ಯಕೀಯ ಕಾಲೇಜ್.